ಸ್ನೇಹಿತರೆ ನಮಸ್ಕಾರ. ಒಂದು ಜೀನ್ಸ್ ಪ್ಯಾಂಟ್ ಒಂದು shirt five ninety nine rupees, ಒಂದು ಕಾಟನ್ ಪ್ಯಾಂಟ್ ಒಂದು shirt six ninety nine rupees, ಒಂದು ಕಾಲರ್ ಟಿ ಶರ್ಟ್ ಒಂದು track pant four ninety nine rupees, ten round neck T shirts thousand two hundred ninety nine rupees. ಹೌದು ಸ್ನೇಹಿತರೆ, ನೀವು ಕೇಳ್ತಿರೋದೆಲ್ಲ ನಿಜ. ವೀಕ್ಲಿ ಆಫರ್ಸ್ ಜೊತೆ ಫೆಸ್ಟಿವಲ್ ಆಫರ್ ಸಹ ಕೊಡ್ತಿರೋದು ಯಾವ ಅಂಗಡಿಯಲ್ಲಿ ಗೊತ್ತಾ? ಇಷ್ಟೆಲ್ಲ ಆಫರ್ಸ್ ಕೊಡ್ತಿರೋದು ನಮ್ಮ ಕೋಲಾರದ MG ರಸ್ತೆಯ ಎಸ್ ಬಿ ಐ ಬ್ಯಾಂಕ್ ಪಕ್ಕದಲ್ಲಿರುವ ಆರ್ ಕೆ ಗಾರ್ಮೆಂಟ್ಸ್ ಬಟ್ಟೆ ಅಂಗಡಿಯಲ್ಲಿ. ಈ ಅಂಗಡಿಯಲ್ಲಿ ಪ್ರತಿ ವಾರ ಒಂದಲ್ಲ ಒಂದು ಆಫರ್ ಇದ್ದೇ ಇರುತ್ತೆ. ಅದರಲ್ಲೂ ಈಗ ಗಣೇಶ ಹಬ್ಬದ ವಿಶೇಷ ಆಫರ್ ನಡೀತಾ ಇದೆ. ಇನ್ನೂರ ನಲವತ್ತೊಂಬತ್ತು ರೂಪಾಯಿಯಿಂದ ಇವರ ಬಳಿ ಶರ್ಟ್ಸ್ ಅವೈಲಬಲ್ ಇದೆ. ಇವರದೇ ಫ್ಯಾಕ್ಟರಿ ಇರೋದ್ರಿಂದ ಅಲ್ಲೇ ಬಟ್ಟೆ ಎಲ್ಲ ಸ್ಟಿಚ್ ಮಾಡಿ ಈ ಶಾಪ್ಗೆ ಕಳಿಸ್ತಾರೆ. ಅಂದ್ರೆ direct factory to customers concept ಇರೋದ್ರಿಂದ ಕಡಿಮೆ ಬೆಲೆಗೆ ಕ್ವಾಲಿಟಿ ಬಟ್ಟೆಗಳು ಇವರ ಬಳಿ ಸಿಗ್ತಾ ಇದೆ. ನಾನು ಒಂದ್ ಶರ್ಟ್ ತಗೊಂಡೆ, ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು. ಇವರದೇ ಬ್ರ್ಯಾಂಡ್ ಆದ ಪರ್ಫೆಕ್ಟ್ ಫಿಟ್ನೆಸ್ ಜೊತೆಗೆ ಬೇರೆ ಬ್ರ್ಯಾಂಡ್ ಬಟ್ಟೆ ಸಹ ಈ ಶಾಪ್ ನಲ್ಲಿ ಕಡಿಮೆ ಬೆಲೆಗೆ ಸಿಗುತ್ತೆ. ಹಾಗೆ ಟಿ ಶರ್ಟ್ಸ್ ಮೇಲೆ ಇವರೇ ಪ್ರಿಂಟ್ ಸಹ ಹಾಕ್ಸಿ ಕೊಡ್ತಾರೆ. ಶರ್ಟ್ ನಲ್ಲಿ check shirts, plain shirt, printed shirt ಎಲ್ಲ ಸಿಗುತ್ತೆ. ಈಗ ಇವರ ಫ್ಯಾಕ್ಟರಿನಲ್ಲಿ ನೂರ ಐವತ್ತು ಮಷೀನ್ಸ್ ನ ಲೇಔಟ್ ಇದ್ದು ಶರ್ಟ್ಸ್, ಟಿ ಶರ್ಟ್ಸ್ ಎಲ್ಲ ಅಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಈ ಶಾಪ್ ನಲ್ಲಿ ಶರ್ಟ್ಸ್, ಟಿ ಶರ್ಟ್ಸ್ ಜೊತೆಗೆ ಕಿಡ್ಸ್ ವೇರ್, ಲೇಡೀಸ್ ಗೆ ಟಾಪ್ಸ್, ಸ್ಯಾರೀಸ್, ಡ್ರೆಸ್ಸಸ್ ಸಹ ಸಿಗುತ್ತೆ.
Sir, sarees, kids wear, ladies wear, men's wear all varieties ಸಿಗುತ್ತೆ. ಸ್ಯಾರೀಸಲ್ಲಿ designer sarees, silk sarees, tissue silk, semi silk, Kanchivaram, all branded sarees ಎಲ್ಲ ಸಿಗುತ್ತೆ ಸರ್. ಕಿಡ್ಸ್ ಜೀರೋ ಸೈಜಿಂದ ಸಿಗುತ್ತೆ.
Lehenga, crop tops, different designs of tops ಎಲ್ಲ ಸಿಗುತ್ತೆ. ಹಾಗೆ ಮಕ್ಕಳಿಗೂ ಸಹ ಬಟ್ಟೆ ಸಿಗುತ್ತೆ.
ಮದುವೆಗೆ ಅಂತ ಬಂದರೆ ಕಂಪ್ಲೀಟ್ ವೆಡ್ಡಿಂಗ್ ಕಲೆಕ್ಷನ್ಸ್ ಮೆನ್ಸ್ದು ಲೇಡೀಸ್ ಎಲ್ಲ ಸಿಗುತ್ತೆ sir. Pure silk, total complete family shopping ಇಲ್ಲೇ ಸಿಗುತ್ತೆ.
ಒಳ್ಳೆ ಕ್ವಾಲಿಟಿ ಬಟ್ಟೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಮತ್ತೆ ತಡ, ನೀವು ಒಮ್ಮೆ ಆರ್ ಕೆ ಗಾರ್ಮೆಂಟ್ಸ್ ಬಟ್ಟೆ ಅಂಗಡಿಗೆ ಭೇಟಿ ನೀಡಿ. ಧನ್ಯವಾದಗಳು.